ನನಗೊಂದು ದೊಡ್ಡ ಹೀರೋ ಮಾರ್ಕೆಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ನಂಗೆ ಮಾಸ್ ಫಾಲೋವರ್ಸ್ ಇದ್ದಾರೆ ನನಗೆ. ಬಿಗ್ ಬಾಸ್ ಅಲ್ಲಿ ಯಾಕೆ ಜ್ಯೋತಿಷ್ಯರನ್ನ ಕರೀತಾರೆ ಗೊತ್ತಿಲ್ಲ. ತಾರಾ ಮೇಡಮ್ ಅವರು ಹೋಗ್ಬೇಡಿ ಅಂದಿದ್ರು, ಬಿಗ್ ಬಾಸ್ ನಡ್ಸಂತ ಫ್ಯಾಮಿಲಿಯವರು ನನ್ನ ಹೋಗ್ಬೇಡಿ ಅಂದಿದ್ರು. ನಾನು ಬಿಗ್ ಬಾಸ್ ಮನೇಲಿ ನಾನು ತುಂಬಾ ಕಷ್ಟಪಟ್ಟಿದ್ದೆ. ನಾನೊಂಥರ ಜೀತ್ ದಾಳ ತರ ಇದ್ದೆ ನಾನು ಬಿಗ್ ಬಾಸ್ ಮನೇಲಿ. ಇವಾಗ ಜೀತ ಪದ್ಧತಿ ಎಲ್ಲ ಇಲ್ಲ ಇವಾಗ, ಅದೊಂಥರ ಜೀತ ಪದ್ಧತಿ ಇದ್ದಂಗೆ ಅದು.
ಈಗ ನಾನು ಮೊದಲೇ ಹೇಳ್ದಂಗೆ ಯಾವುದೇ ಪ್ರಶ್ನೆಗಳಾದ್ರೂ ನೇರವಾಗಿ ಉತ್ತರ ಕೊಡುವಂತ ಕ್ಯಾರೆಕ್ಟರ್ ನಿಮ್ದು. ಯಾಕಂದ್ರೆ ಅದು ಜ್ಯೋತಿಷ್ಯದಿರ್ಬೋದು ಅಥವಾ ವೈಯಕ್ತಿಕ ವಿಷಯ ಇರ್ಬೋದು, ಇತ್ತೀಚಿನ ಬಿಗ್ ಬಾಸ್ ವಿಚಾರವಾಗಾದ್ರೂ ಆಗ್ಬೋದು, ನೇರವಾಗಿ ಮಾತಾಡ್ತೀರಿ. ಅದರಿಂದ ನಿಮ್ಗೆ ನೇರವಾಗಿ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ, ಬಿಗ್ ಬಾಸ್ ಅಂದ್ರೆ ನಿಮ್ ದೃಷ್ಟಿಲಿ ಏನು ಗೊತ್ತಿಲ್ಲ
ಬಿಗ್ ಬಾಸ್ ಏನು ಅಲ್ಲ ನನ್ನ ದೃಷ್ಟಿಯಲ್ಲಿ, ಏನು ಅಲ್ಲ.
ಅಂದ್ರೆ ಅದ
ನಾವು ನಾವು ತಪಸ್ ನಾವು ಕಷ್ಟಪಟ್ಟು ಬಂದಿದ್ರ ಮೇಲೆ, ಯಾಕಂದ್ರೆ ನಾವೆಲ್ಲ ಬೆಂಗಳೂರಿಗೆ ನಾನು ನಾನೇಗೆ ಬಂದು ಬೆಂಗಳೂರನ್ನ ನೋಡ್ದ, ನಮ್ಮ ತಂದೆ ತಾಯಿ ಕರ್ಕೊಂಡ್ ಬಂದ, ಇಲ್ಲಿ ಯಾವ್ದೋ ನೆಂಟರ ಮನೆ ಇದೆ ಅಂತ ಬಂದವನಲ್ಲ, ಇಲ್ಲ ಬೆಂಗಳೂರಲ್ಲಿ ಒಂದು ಕೆಲ್ಸಕ್ಕೋಸ್ಕರ ಬಂದವನಲ್ಲ, ನಾನು ಮನೆ ಬೇಡ ಅಂತ ಮನೆ ಬಿಟ್ಟು ಬಂದೆ.
ಹ್ಮ್
ಹಾಗಾಗಿ ನನಗೆ ಹೆಚ್ಚು ಕಮ್ಮಿ ನೈಂಟಿ ನೈಂಟಿ ನೈನಿಂದ ನಾನು ಒಂಥರ ಬಿಗ್ ಬಾಸ್ ಇದ್ದಂಗೆ ಇದ್ದೀನಿ.
ಹೌದು.
ಹಾಗಾಗಿ ನಂಗೆ ಬಿಗ್ ಬಾಸ್ ದೊಡ್ಡ ದೊಡ್ಡ ಆಗ್ನಲ್ಲ ನನಗೆ.
ಮತ್ತೆ ಆಯ್ಕೆ ಮಾಡ್ಕೊಂಡಿದ್ದಂಗೆ ಹೆಂಗೆ ಅಪ್ರೋಚ್ ಬಂತು ಅವ್ರ ಕಡೆ ನಿಮ್ಗೆ?
ಸರ್, ನನಗೆ ಕರ್ನಾಟಕದ ಅಸ್ಟ್ರಾಲಜಿಲಿ ಸಣ್ಣ ಮಕ್ಕಳಿಂದ ದೊಡ್ಡವ್ರಿಗೂ ಇರೋಂಥ ಮಾರ್ಕೆಟ್ ನನಗೊಬ್ಬರಿಗೆ. ಯಾಕಂದ್ರೆ ನಾನು I P L prediction ಮಾಡ್ತೀನಿ, ಪ್ರಕೃತಿ ಪ್ರೆಡಿಕ್ಷನ್ ಮಾಡ್ತೀನಿ, ಗ್ರಹಗಳು ಪ್ರೆಡಿಕ್ಷನ್ ಮಾಡ್ತೀನಿ, ನಂಬರ್ ಪ್ರೆಡಿಕ್ಷನ್ ಮಾಡ್ತೀನಿ, ಕಲರ್ ಪ್ರೆಡಿಕ್ಷನ್ ಮಾಡ್ತೀನಿ. ಇವತ್ತು ಯಾರೋ ಕಲರ್ ಪ್ರೆಡಿಕ್ಷನ್ ಮಾಡ್ತಾರೆ, ನಂಬರ್ ಪ್ರೆಡಿಕ್ಷನ್ ಮಾಡ್ತಾರೆ ಈ ಲೆವೆಲ್ಗೆ ಅಂದರೆ ಅದು ಆರ್ಯವರ್ಧನ್ ಮರ ಹಾಕಿರೋದು, ಮರ ಹಾಕಿರೋದು ಹಂಡ್ರೆಡ್ ಪರ್ಸೆಂಟ್.
ಹೌದು.
ಇವಾಗ ಯಾರೋ ಕಾಯ್ಬಾಗ,
ಯಾಕೆ ಈಗ ಸಂತ್ರಯ ಸಾಕ್ತದ ಒಂದು ಈ ಇಂಡಸ್ಟ್ರಿ ಬ್ರಹ್ಮ ಅಂತ ಕರೀತಾ ಇದ್ದಾರೆ ನನ್ನ,
ಹೌದೌದು, ನ್ಯೂಮರಾಲಜಿ ಬ್ರಹ್ಮ ಅಂತ ಸಾಕಷ್ಟು ತುಂಬ ಜನ ಜ್ಯೋತಿಷ್ಯವನ್ನು ಹೇಳಿದ್ದೀನಿ.
ಅಷ್ಟಕ್ಕೂ ನಿಜನೂ ಆಗಿದೆ.
ಹಾಗಾಗಿ ನನ್ನ ಕೈಲಿ ನಾನೊಬ್ಬ ಒಳ್ಳೆ, ನಾನೊಬ್ಬ ತೆಂಡೂಲ್ಕರ್ ಅಂತ ಬ್ಯಾಟ್ಸ್ಮನ್, ಎಲ್ಲ ಮ್ಯಾಚ್ ನಾನು ನೂರು ಹೊಡೆಯಲ್ಲ, ನಾನು ಅವರೇಜಾಗಿ ಆಡ್ತಾ ಇರ್ತೀನಿ, ಮ್ಯಾಚ್ ಬಿಡ್ಕೊಡಕ್ಕಲ್ಲ. ನಾನು ಯಾವಾಗಲೂ ಗ್ರೌಂಡಲ್ಲಿ ಫಿಟ್ ಆಗಿರ್ತೀನಿ ಹಂಡ್ರೆಡ್ ಪರ್ಸೆಂಟ್.
ಆದ್ರೆ ಬಿಗ್ ಬಾಸ್ ಅಷ್ಟು ಅಷ್ಟೇ ಇಷ್ಟ ಆಗಿಲ್ಲ ಅಂದ್ರೂ ಒಳಗಡೆ ಹೋಗೋಂತ ಒಂದು ಏನ್ ಇಂಟೆನ್ಷನ್ ಇಟ್ಕೊಂಡು ಹೋಗಿದ್ರು ಒಳಗಡೆ?
ನನಗೇನು ಸರ್, ಬಿಗ್ ಬಾಸಲ್ಲಿ ಯಾಕೆ ಜ್ಯೋತಿಷ್ಯರನ್ನ ಕರೀತಾರೆ ಗೊತ್ತಿಲ್ಲ. ಜ್ಯೋತಿಷ್ಯ ಅಂದರೆ ಕರ್ನಾಟಕದಲ್ಲಿ ಜ್ಯೋತಿಷ್ಯಕ್ಕೆ ತುಂಬ ಒಂದು ಗೌರವ ಇರೋದು, ಅಸ್ಟ್ರಾಲಜಿ ಮಾರ್ಕೆಟಿಂಗು ಎಲ್ಲದಕ್ಕೂ ಕರೀತಾರೆ. ಅದರಲ್ಲಿ ನಂದಂಥ ಒಂದು ಮಾರ್ಕೆಟ್ ಇತ್ತು, ಭಾಳ ವರ್ಷ ದೊಡ್ಡ ದೊಡ್ಡ ಚಾನಲ್ಗಳಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಿದ್ದೆ. ನನಗೆ ಮಾರ್ಕೆಟ್ ಇದೆ ಹಂಡ್ರೆಡ್ ಪರ್ಸೆಂಟ್. ನನಗೊಂದು ದೊಡ್ಡ ಹೀರೋ ಮಾರ್ಕೆಟ್ ಇದೆ ಹಂಡ್ರೆಡ್ ಪರ್ಸೆಂಟ್. ನಂಗೆ ಮಾಸ್ ಫಾಲೋವರ್ಸ್ ಇದ್ದಾರೆ, ನನಗೆ ನನಗೆಲ್ಲರೂ ಫಾಲೋವರ್ಸ್ ಇದ್ದಾರೆ. ನನ್ನ ಹತ್ರ ಎಲ್ಲರೂ ಜಾತಕ ಕೇಳಿದ್ದಾರೆ, ಏಜ್ ಆಗಿರೋರು, ಹುಟ್ಟೋ ಮಕ್ಕಳು, ಇನ್ನು ಹೊಟ್ಟೆಲಿರೋರೆಲ್ಲ ಕೇಳಿದ್ದಾರೆ, ಯಾವ ಟೈಮಿಗೆ ಹುಟ್ಟಿರೋ ಮಕ್ಕಳು ಒಳ್ಳೇದಾದ, ಈ ಥರ ಎಲ್ಲ ನನ್ನ ಹತ್ರ ಜಾತಕ ಕೇಳಿದ್ದಾರೆ. ನನ್ನ ಹತ್ರ ಮುಹೂರ್ತ ಕೊಟ್ಟಿದ್ದೀನಿ. ನನ್ನನ್ನು ಯಾರು ಕೇಳಿದ್ರು ಬಿಗ್ ಬಾಸ್ಗೆ ಹೋಗ್ಬೇಡಿ ಏನಾರು,
ಹ್ಮ್ ಅದೇ ಮತ್ತೆ ಏನಕ್ಕೆ ಹೋಗಕ್ಕೆ?
ಯಾರೇ ತಾರಾ ಮೇಡಮ್ ಅವರು ಹೋಗ್ಬೇಡಿ ಅಂದಿದ್ರು, ಬಿಗ್ ಬಾಸ್ ನಡ್ಸೋಂಥ ಫ್ಯಾಮಿಲಿಯವರು ನನ್ನ ಹೋಗ್ಬೇಡಿ ಅಂದಿದ್ರು, ಎಲ್ಲರೂ ಎಲ್ಲರೂ ಬೇಡ ಅಂದರು. ಆದ್ರೆ ನಾನು ಏನಕ್ಕೆ ಅಂದರೆ ಬಿಗ್ ಬಾಸ್ ನಡ್ಸೋದಂಗೆ ಪ್ರತಿ ವರ್ಷ ಫೋನ್ ಮಾಡಿ ತಲೆ ತಿನ್ನೋರು, ಬರ್ರಿ ಬರ್ರಿ ಅಂತ. ನಾನು ಬರ್ತೀನಿ ಬಿಡಿ ಬರ್ತೀನಿ ಬಿಡಿ. ಕೊನೆ ಸರಿಗೆ ನನ್ನ ಹತ್ರ ನಾನೊಂದು ನನ್ನ ನಾನು ಐದನೇ ತಾರೀಕಲ್ಲಿ ನನ್ನೊಂಥರ ಹೆಂಗೆ ಅಂದರೆ, ನನ್ನ ಮುಂದೆ ಏನಾದ್ರು ಹೇಳಿಕೆ ಬಿಟ್ರೆ ನೊಂದ್ಕೊಬಿಡುತ್ತೆ ನನ್ನ ಮನಸ್ಸು, ತಾಳ್ಮೆ ಇರುತ್ತೆ. ನಾನು ಎಷ್ಟು ತಾಳ್ಮೆಗೆ ಹೋಗ್ತೀನಿ ಅಷ್ಟು ಆಪೋಸಿಟಾಗಿ ಅಟ್ಯಾಕ್ ಮಾಡೇ ಮಾಡ್ತೀನಿ ನಾನು. ಹಾಗಾಗಿ ನನಗೆ ಕರಿಯರು ಒಂದ್ಸರಿ ಟಿ ಆರ್ ಪಿ ಬಂದಿಲ್ಲ ಸರ್, ದಯವಿಟ್ಟು ಬರ್ರಿ ಅಂದರು. ನೀವು ಬರ್ರಿ ಇತ್ತು ಅಂತ ನಾನು ಹೋದೆ. ಬರ್ತೀನಿ ಹೋಗಿ ಸರ್ ಅಂದ್ಬಿಟ್ಟು ಮಾತು ಕೊಟ್ಟದಕ್ಕೆ ಹೋದೆ. ನಮ್ಮಲ್ಲಿ ಯಾವಾಗಲೂ ಬೇಡ ಅನ್ನೋರು, ಹಾಗಾಗಿ ಹೋದೆ ಸರ್.
ಅಲ್ಲ, ಈಗ ಹೋದ ತಕ್ಷಣನೇ ನಿಮ್ಗೆ ಅಲ್ಲಿ ನಡ್ತಕ್ಕಂಥ ಅಂದ್ರೆ ನೆಗೆಟಿವ್ ಥಾಟ್ಸ್ಗಳು ಏನ್ ಕಾಣಿಸು? ಹೋದ ತಕ್ಷಣನೇ ನಿಮ್ಗೆ ಏನ್ ಸರಿ ಅನ್ನಿಸ್ತು, ಯಾವ್ದು ಸರಿ ಇಲ್ಲ ಅನ್ನಿಸ್ತು?
ಏನಂದ್ರೆ ನನ್ನನ್ನು ಮಾತಾಡ್ಸೋ ರೀತಿಗಳು ಸರಿ ನನ್ನಲ್ಲಿ ನಾನು
ನಿಮ್ಮನ್ನು ಮಾತಾಡ್ತಾರೆ ಅಂದ್ರೆ ಯಾರು ಅಂದ್ರೆ ಕಂಟೆಸ್ಟೆಂಟ್ಗಳ ಅಥವಾ ಆ ನಿರೂಪಣೆ ಮಾಡ್ತಕ್ಕಂಥ ಸುದೀಪ್ ಅವರ?
ನನ್ ನನಗದು ಗೊತ್ತಿಲ್ಲ. ನನ್ನನ್ನು ಮಾತಾಡ್ಸೋ ರೀತಿಗಳು ಸರಿ ಇರಲ್ಲ. ನಾನು ಮಾತಾಡಿದ್ರೆ ಅಲ್ಲೊಂದು ಕಲಲ್ ಆಗಿರೋದು.
ಅಂದ್ರೆ ನಿಮ್ಮನ್ನ
ಏನ್ ಹೇಳಿ, ರಿಯಲ್ ಬಿಗ್ ಬಾಸ್ ಓಪನ್ ಆಗೋದು ಬೇಕಾದ್ರೆ ಅಲ್ಲೇ ಮಾತಾಡಿದ್ರೆ
ಹೌದು, ಅಂದ್ರೆ ಅಂದ್ರೆ ಈಗಿರೋದು ಅಸ್ಲಿ ಬಿಗ್ ಬಾಸ್ ಅಲ್ಲ ನಿಮ್ ಪ್ರಕಾರ.
ನನ್ನ ನನ್ನ ಕೈಲಿ ಅಲ್ಲಿಗೆ ಏನ್ ಬೇಕು ಅದನ್ನ ನಾನು ಅಷ್ಟು ಜೀವ ಕೊಡ್ತಾ ಇದ್ದೆ. ಜನಕ್ಕೆ ಸತ್ಯಾಂಶ ಏನ್ ಬೇಕು
ಈಗ ನಿಮ್ಗೆ ನಿಮ್ ಕಡೆಯಿಂದ ನಮ್ಗೆ ಅಲ್ಲಿ ಬಿಗ್ ಬಾಸ್ ಅಲ್ಲಿ ನಾನ್ ನೋಡಿದ ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಇಂದ ಹಿಡಿದು ಪ್ರತಿಯೊಬ್ಬರಿಗೂ ಒಂದು ಅಡಿಗೆ ವಿಚಾರದಲ್ಲಿ ಬಂದ್ರೆ ತುಂಬಾ ಅಚ್ಚುಕಟ್ಟಾಗಿ ಅಡಿಗೆ ಮಾಡ್ತಾ ಇದ್ರಿ.
ಇವಾಗ ಎಷ್ಟೋ ಸರಿ ಹೇಳ್ತ
ನಾನು ನಿಮ್ಮನ್ನ ತುಂಬಾ ವರ್ಷಗಳಿಂದ ನೋಡಿದೀನಿ, ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತೀರ ಅಂತ ಕೇಳ್ಕೊಟ್ಟಿದ್ದೀನಿ.
ಹ್ಮ್
ಅದು ಬಿಗ್ ಬಾಸ್ ಅಲ್ಲೂ ನಾನು ನೋಡಿದ್ದು ಅದು ಸೆಕೆಂಡ್ ಟೈಮ್ ಅಷ್ಟೇ. ಅದು ವೈಯಕ್ತಿಕವಾಗಿ ಹೇಳೋದಾದ್ರೆ ಅಂದ್ರೆ ನಿಮ್ಮ ನಿಮ್ಮ ಸ್ನೇಹಿತರು ಹೇಳಿದಾರೆ ನನಗೆ, ನಿಮ್ಮ ಸ್ನೇಹಿತರು ಹೇಳಿದಾರೆ ನನಗೆ ಬಹಳ.
ನಾನು ಮನೇಲಿ ಯಾವತ್ತೂ ಅಡುಗೆ ಮಾಡಿಲ್ಲ, ರೇರು. ಒಂದು ಅಡುಗೆ ಮಾಡ್ತೀನಿ. ಹ್ಮ್ ಹೌದು, ಅವ್ರ ಅಡುಗೆ ಚೆನ್ನಾಗಿ ಮಾಡ್ತೀನಿ. ನಾನು ಬಂದವ್ರಿಗೆ ಊಟ ಹಾಕೋದು ನನ್ನ ಧರ್ಮ. ನಾನು ಯಾವಾಗ ಫಸ್ಟ್ ಊಟ ಮಾಡಿ ಅಂತೀನಿ.
ಹೌದು,
ನನ್ನ ಗುರು ಶುಕ್ರ ಲಗ್ನದಲ್ಲಿದ್ದಾರೆ, ಹಂಗಾಗಿ ಆ ಥರ ಹೇಳುತ್ತೆ. ನಾನು ಅದನ್ನ ನಾನು ಬಿಗ್ ಬಾಸ್ ಮನೇಲಿ ನಾನು ತುಂಬ ಕಷ್ಟಪಟ್ಟಿದ್ದೆ. ನಾನು ಒಂಥರ ಜೀತ ದಾಳ ಥರ ಇದ್ದೆ ನಾನು ಬಿಗ್ ಬಾಸ್ ಮನೇಲಿ. ಇವಾಗ ಜೀತ ಪದ್ಧತಿ ಎಲ್ಲ ಇಲ್ಲ ಇವಾಗ, ಅದೊಂಥರ ಜೀತ ಪದ್ಧತಿ ಇದ್ದಂಗೆ ಅದು. ಬೆಳಗಾದ್ರೆ ಅಂದ್ರೆ ಅವ್ರು ಇಷ್ಟ ಬಂದಾಗ ಎದ್ದೇಳ್ಬೇಕು, ಇಷ್ಟ ಬಂದಾಗ ಮಲಗಬೇಕು, ಅವ್ರು ಹೇಳ್ದಾಗಲೇ ಮಲಗಬೇಕು, ಅವ್ರು ಹೇಳೋವರೆಗೂ ನಿಂತಿರ್ಬೇಕು.
ಅಂದ್ರೆ ಯಾವ ರೀತಿ ನಡೆಸ್ಕೊಂತ ಇದ್ರು
ಇದೆಲ್ಲ ಜೀತ ಪದ್ಧತಿಯಲ್ಲೇ ರೂಲ್ಸ್ಗಳಿರೋದು.